ಮಾಜಿ ಸ್ಪೀಕರ್ ಕೆಆರ್ ರಮೇಶ್ ಕುಮಾರ್ ರವರು ಕೋಟಪಲ್ಲಿ ಗ್ರಾಮದಲ್ಲಿ ಶ್ರೀ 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 ಆದಿಶಕ್ತಿ ಜಗನ್ಮಾತೆ ಗ್ರಾಮದೇವತೆ ಗಂಗಮ್ಮ ದೇವಿ ದೇವಾಲಯ ಸಂಪ್ರಕ್ಷಣ ಮತ್ತು ನೂತನ ಶಿಲಾ ವಿಗ್ರಹ ದೃಷ್ಟಿಬಿಂಬ ಪ್ರತಿಷ್ಠಾಪನಾ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಹಾಗೂ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ದಿಂಬಾಲ ಅಶೋಕ್ ರವರು, ಕೋಮುಲ್ ನಿರ್ದೇಶಕರು ಕೆಕೆ ಮಂಜುನಾಥ್ ರೆಡ್ಡಿ, ಮಾಜಿ ಬಿಜೆಪಿ ಜಿಲ್ಲಾ ಅಧ್ಯಕ್ಷರು ಡಾಕ್ಟರ್ ವೇಣುಗೋಪಾಲ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು ಹಾಗೂ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಆರ್ಕೆ ಮಂಜುನಾಥ್, ಮುಖಂಡ ಸಂಜಯ್ ರೆಡ್ಡಿ, ಎಲ್ವಿ ಗೋವಿಂದಪ್ಪ, ಬಿಜೆಪಿ ತಾಲೂಕು ಅಧ್ಯಕ್ಷರು ಆರ್ವಿ ಚಂದ್ರಶೇಖರ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಆ, ಮಾಕಲ ನಾರಾಯಣಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯರು ನಟರಾಜ್, ರಾಧಮ್ಮ ಹಾಗೂ ಊರಿನ ಗ್ರಾಮಸ್ಥರು ರೆಡ್ಡಪ್ಪ, ನಾರಾಯಣಸ್ವಾಮಿ, ರೈತ ಸಂಘ ಕೆವಿ ರೆಡ್ಡಪ್ಪ, ಕೆಆರ್ ವೆಂಕಟರಮಣಪ್ಪ, ಅಣ್ಣಯ್ಯ ಶೆಟ್ಟಿ, ಪಾಪಣ್ಣಗಾರಿ ಪೆದ್ದಪ್ಪಯ್ಯ, ಈರಣ್ಣಗಾರಿ ಚಂದ್ರಾರೆಡ್ಡಿ, ಅಪ್ಪಯ್ಯನ್ ಶ್ರೀನಿವಾಸ ರೆಡ್ಡಿ ಪಟೇಲ್, ಲಕ್ಷ್ಮಣ್ ರೆಡ್ಡಿ, ಕೃಷ್ಣಮೂರ್ತಿ, ತೊಗಟುವಳ್ಳು ನಾಗರಾಜ್, ರಾಮಚಂದ್ರ ರೆಡ್ಡಿ, ಕೆಎನ್ ರೆಡ್ಡಪ್ಪ, ಕೆಎನ್ ಬೀರಪ್ಪ, ನಿವೃತ್ತ ಶಿಕ್ಷಕರು ವೆಂಕಟರಮಣಪ್ಪ, ಕಂಡಕ್ಟರ್ ವೆಂಕಟರಮಣಪ್ಪ, ಕಿಟ್ಟಪ್ಪ, ಕೆಎನ್ ರಾಮಪ್ಪ, ತಿಪ್ಪಣ್ಣ, ಗಂಗಲಪ್ಪ, ನಿವೃತ್ತ ಶಿಕ್ಷಕರು ಪೆದ್ದಪ್ಪಯ್ಯ, ಶಿಕ್ಷಕರು ಓಬ್ಳೇಶಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರು K R Venkatappa, BESCOM KT Venkataramanappa, KV Reddappa, Narasimhappa, Narayanaswamy, ಪ್ರಧಾನ ಅರ್ಚಕರು ವಿಶ್ವಕರ್ಮ ಗಾಯತ್ರಿ ಉಪಾಸಕರು, ಕೋಟಪಲ್ಲಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತ ಗ್ರಾಮಸ್ಥರು, ಊರಿನ ಗಣ್ಯರು, ಹಿರಿಯರು, ಯುವ ಮುಖಂಡರು ಎಲ್ಲರೂ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಿ ಪ್ರಸಾದ ವಿನಿಯೋಗ, ಎಲ್ಲರಿಗೂ ಊಟದ ವ್ಯವಸ್ಥೆ ಹಮ್ಮಿಕೊಂಡು ಸಿಹಿಯನ್ನು ನೀಡಿದ್ರು. ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ. ಈ ದಿನ ದೇವಸ್ಥಾನದ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಅದ್ಧೂರಿ ಸಂಭ್ರಮ ಆಚರಣೆಗೊಳಿಸಿದ್ರು.
ಮಾತಾಡಿ ಮಾತಾಡಿ.
ಹ್ಮ್ ಎಲ್ಲರಿಗೂ ನಮಸ್ಕಾರ. ನಮ್ಮೂರು ಕೋಟಪಲ್ಲಿ, ರೋಣೂರು ಪಂಚಾಯಿತಿ, ಶ್ರೀನಿವಾಸಪುರ ತಾಲೂಕು ಸೇರಿದೆ. ಈ ದಿನ ನಮ್ಮ ಗ್ರಾಮದಲ್ಲಿ ಗಂಗಾಂಬ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಬೆಳಗ್ಗಿಂದ ಎಲ್ಲ ಪೂಜಾ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಈ ಒಂದು ದೇವಸ್ಥಾನವು ಮೊದಲು ಮೂರು ವಿಗ್ರ ಮೂರು ಚಿಕ್ಕ ಕಲ್ಲುಗಳಿಂದ ಪ್ರತಿಷ್ಠಾಪಿಸಿ ಪೂಜಾ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ವಿ.
ಫಸ್ಟ್ ಯಾರಪ್ಪ ಆ ವಿಗ್ರಹಗಳನ್ನ ಪ್ರತಿಷ್ಠೆ ಮಾಡಿ ಇದು ಮಾಡಿದ್ರು ಅಂದ್ರೆ, ಈ ಊರಿನ ಹಿರಿಯರು, ಈ ದೊಡ್ಡಿಯ ಹಿರಿಯರು ಕುಚ್ಚು ವೆಂಕಟಪ್ಪ, ಸುಬ್ಬಣ್ಣ, ನಾರ್ಯಪ್ಪ, ಕದಿರಪ್ಪ, ಗಂಗಲಪ್ಪ, ಚಿನ್ನುವ ಬಳೇಸಪ್ಪ, ಪೆದ್ದವ ಬಳೇಸಪ್ಪ ಅವರೆಲ್ಲರೂ ಕೂಡ ನಾವು ಚಿಕ್ಕವರಾಗಿದ್ದಾಗ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ರು. ನಾವು ಕೂಡ ಬಂದು ನೋಡ್ಕೊಂಡು ಪೂಜೆಗಳನ್ನು ನೋಡ್ಕೊಂಡು ಹೋಗ್ತಾ ಇದ್ವಿ. ಸರಿ, ನಾಗರಿಕತೆ ಬೆಳೆದಂತೆ ಈ ಊರಿನಲ್ಲಿ ಕೂಡ ಒಂದು ಸುಸಜ್ಜಿತವಾಗಿರ್ತಕ್ಕಂತಹ ಚೆನ್ನಾಗಿರ್ತಕ್ಕಂಥ ದೇವಸ್ಥಾನ ಬೇಕು ಅಂತ ಹೇಳ್ಬಿಟ್ಟು ಕುಮಾರ್ ಅವ್ರ ಹತ್ರ ಹೋಗಿ ಬೇಡಿಕೊಂಡಾಗ ಅವರು ಆಯಿತು, ಎಲ್ಲ ಕಡೆ ಸಹಾಯ ಹಸ್ತ ನಾವು ನೀಡಿದ್ದೀನಿ, ನಿಮ್ಮೂರು ಕೂಡ ಈ ರೀತಿಯ ಸಣ್ಣ ಒಂದು ಸಹಾಯ ಹಸ್ತ ನೀಡ್ತೀನಿ, ನೀವು ಕೂಡ ನಿಮ್ಮ ಪೂಜಾ ಕಾರ್ಯಕ್ರಮಗಳಿಗೆ ಬೇಕಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಅವರ ಅನುದಾನದಲ್ಲಿ ಸ್ವಲ್ಪ ಹಣ ಹಾಕಿದ್ರು. ಆ ಹಣದಿಂದ ಈ ರೀತಿ ಒಂದು ದೊಡ್ಡ ಭವನನೇ ಆಯಿತು. ಅಲ್ಲಿ ಇವತ್ತು ಗಂಗಮ್ಮ ದೇವರ ದೇವ ವಿಗ್ರಹವನ್ನ ಪ್ರತಿಷ್ಠೆ ಮಾಡಿ ಪೂಜೆಗಳನ್ನು ಮಾಡ್ತಾ ಇದ್ದೀವಿ. ಈ ದಿನನೇ ಪ್ರತಿಷ್ಠಾಪನೆ ಮಾಡಿದ್ದು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪಂಚಾಯಿತಿಯ ಎಲ್ಲ ಮುಖಂಡರುಗಳು, ಹಿರಿಯರು, ಕಿರಿಯರು, ನಮ್ಮೂರಿನ ವಿಶೇಷವಾಗಿ ನಮ್ಮೂರಿನ ಗ್ರಾಮಸ್ಥರೆಲ್ಲರೂ ಕೂಡ ಸಹಾಯ ಹಸ್ತ ನೀಡಿ ಇವತ್ತಿನ ದಿನ ಇಲ್ಲಿ ಪೂಜಾ ಕಾರ್ಯಕ್ರಮಗಳಿಗೆ ಅನುವು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಈ ದಿನ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈ ದಿನ ಒಂದು ಪ್ರತಿಷ್ಠಾ ಮೂಲಕ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ಭೇಟಿಯಾಗಿದ್ದರು.
ಬೆಳಗ್ಗೆನೆ ಭೇಟಿಯಾಗಿ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು, ಇನ್ನ ನಿಮ್ಗೇನು ಬೇಕು, ಮೇಲೆ ಗೋಪುರ ಕಟ್ಟಬೇಕು ಅಂದರೆ ನನ್ನ ಹತ್ರ ಬನ್ನಿ, ಮತ್ತೆ ಸುತ್ತಲೂ ಕಾಂಪೌಂಡ್ ಆಗಬೇಕು ಅಂದ್ರೂ ಕೂಡ ಆ ವಿಷಯ ಕೂಡ ಅವರೇ ಪ್ರಸ್ತಾಪ ಮಾಡಿ ಅವರೇ ಪ್ರಸ್ತಾಪ ಮಾಡಿ ಆಯಿತು ಬರ್ತೀವಿ ಸ್ವಾಮಿ ಅಂತೇಳ್ಬಿಟ್ಟು ಹೇಳಿದ್ವಿ. ನೆಕ್ಸ್ಟ್ ಅವರು ಕೂಡ ಸಹಾಯ ಮಾಡುವ ಒಂದು ಭರವಸೆಯಲ್ಲಿದ್ದಾರೆ ಅಂತೇಳಿ ನಾವೆಲ್ಲರೂ ನಂಬ್ಕೊಳ್ತೀವಿ. ಮತ್ತೆ ಈ ದೇವರು ಗ್ರಾ ಈ ನಮ್ಮ ಗ್ರಾಮದ ಎಲ್ಲ ಜನ ಜನಾಂಗವನ್ನ ಎಲ್ಲರನ್ನು ಕೂಡ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಮತ್ತೆ ಚೆನ್ನಾಗಿ ಕಾಪಾಡ್ಕೊಂಡು ಬರಲಿ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತೀನಿ.
అమ్మ మాత గంగమ్మ. పసుపు కుంకుమతో నీకు పూజలు చేసేమమ్మ. వేప మండలంటే నీకు చాలా ఇష్టము తల్లి. నిన్ను నమ్మిన భక్తులకు కోరిన కోరికలు తీర్చేవు. ఆది అంతా నీవే తల్లి గంగమ్మ. ఆది అంతా
ಸುಮಾರು ನಲವತ್ತೆಂಟು ದಿವಸಗಳು ಇಲ್ಲಿ ಪ್ರತಿ ದಿವಸ ಪೂಜೆಗಳನ್ನ, ಪೂಜಾ ಕಾರ್ಯಕ್ರಮಗಳು ನಡಿಬೇಕು ಅಂತ ಹೇಳಿದ್ದಾರೆ. ಅದೇ ರೀತಿ ನಮ್ಮ ಗ್ರಾಮಸ್ಥರೆಲ್ಲರೂ ಸೇರಿ ಅಷ್ಟು ದಿನಗಳು ಭಕ್ತಿ ಭಾವದಿಂದ ಈ ಒಂದು ಕಾರ್ಯಕ್ರಮವನ್ನು ಪೂರೈಸ್ತೀವಿ ಅಂತ ಹೇಳ್ಬಿಟ್ಟು ನಿಮಗೆ ಈ ಒಂದು ವರದಿಯನ್ನು ಕೊಡ್ತಾ ಇದ್ದೀವಿ.
ಸರ್, ತಮ್ಮಲ್ಲಿ ಒಂದು ಮಾತು.
ಹೇಳಿ.
ಶ್ರೀನಿವಾಸಪುರ ತಾಲೂಕು ವ್ಯಾಪ್ತಿ ರೋಣೂರು ಹೋಬಳಿಗೆ ಬರುವ ಈ ಕೋಟಪಲ್ಲಿ ಗ್ರಾಮದಲ್ಲಿ ಚಿಕ್ಕ ಗ್ರಾಮ ಆದ್ರೂ ಎಲ್ಲ ಭಕ್ತರು ಈ ಸುತ್ತಮುತ್ತ ಗ್ರಾಮಸ್ಥರಿಗೆ ಒಂದು ಅನುಕೂಲಕ್ಕೋಸ್ಕರ ಗಂಗಮ್ಮ ದೇವಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ಪ್ರತಿಯೊಬ್ಬರಿಗೂ ದೇವರ ಒಂದು ಈ ದೇವಸ್ಥಾನಕ್ಕೆ ಬರ್ಬೋದು ಒಂದು ಪೂಜಾ ಕಾರ್ಯಕ್ರಮ.
ಹೌದು ಹೌದು
ಈ ಒಂದು ಈ ದೇವಸ್ಥಾನ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಒಂದು ಅನುದಾನ, ಅವರೊಂದು ಸಹಕಾರ ಯಾವ ರೀತಿ ಇತ್ತು?
ಕೊಟ್ಟಿ. ಹೌದು. ಏನು ಸರ್?
ಅವರೊಂದು ಸಹಕಾರ ಈ ಒಂದು ದೇವಸ್ಥಾನ ಈ ದಿನ ಪ್ರತಿಷ್ಠಾಪನಾ ಕಾರ್ಯ.
ಹಾಂ, ಅವರು ಬೆಳಗ್ಗೆ ಕೂಡ ಬಂದು ಮೊದಲು ಕೊಟ್ಟಿದ್ದರು, ಸ್ವಲ್ಪ ಲೇಟ್ ಆಯಿತು ಬಿಲ್ಡಿಂಗ್ ರೆಡಿ ಆಗೋದು. ಈ ದಿನ ಸ್ವಲ್ಪ ಚೆನ್ನಾಗಿದೆ ಮುಹೂರ್ತ ಅಂತ ಹೇಳ್ಬಿಟ್ಟು ಹೇಳಿ ಬ್ರಾಹ್ಮಣ ಸೇಜದಿಂದ ರೆಡಿ ಮಾಡಿದ್ವಿ. ಬೆಳಗ್ಗೆ ಬಂದು ಅವರು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹೋಗಿದ್ದಾರೆ. ಮತ್ತೆ ನಿಮ್ಗೆ ಇನ್ನೇ ಏನಾದರೂ ಬೇಕಂದರೆ ಗೋಪುರ ಕಟ್ಟಬೇಕು ಅಂದರೂ ಕೂಡ ಸಹಾಯ ಮಾಡ್ತೀವಿ, ಸುತ್ತಲೂ ಕಾಂಪೌಂಡ್ ಕೂಡ ವ್ಯವಸ್ಥೆ ಮಾಡ್ತೀವಿ. ಸ್ವಲ್ಪ ದಿವಸ ಬಿಟ್ಕೊಂಡು ನಾನು ಕೇಳಿ ಅಂತ ಹೇಳಿದ್ದಾರೆ. ಆ ರೀತಿ ನಾವು ಕೂಡ ಹೋಗಿ ಅವ್ರ ಹತ್ರ ಇನ್ನೊಂದ್ಸಲ ಭೇಟಿಯಾಗಿ ನಮ್ಮ ಕಾರ್ಯಕ್ರಮಗಳಿಗೆ ಏನು ಅನುದಾನ ಬೇಕು ಅಂತ ಹೇಳ್ಬಿಟ್ಟು ನಾವು ಕೂಡ ಇನ್ನು ಮತ್ತೊಮ್ಮೆ ಭೇಟಿ ಆಗ್ತೀವಿ.
Thank you.
చల్లని తల్లివి నీవమ్మ, మమ్ముల దయతో చూడమ్మా. చల్లని తల్లివి నీవమ్మ, మమ్ముల దయతో.